ತಂದೆ ತಾಯಿಯನ್ನು ವಯಸ್ಸಾದ ನಂತರ ಯಾರು ನೋಡಿಕೊಳ್ಳೋದಿಲ್ವೋ, ಯಾರು ಆರೈಕೆ ಮಾಡೋದಿಲ್ವೋ, ಅವ್ರಿಗೆ ಖರ್ಚಿಗೆ ಅಥವಾ ನಿರ್ವಹಣೆಗೆ ಹಣ ಕೊಡೋದಿಲ್ವೋ, ವೃದ್ಧಾಶ್ರಮಕ್ಕೆ ಹಾಕ್ತಿರೋ ಅಥವಾ ಅವ್ರನ್ನ ಕೆಟ್ಟದಾಗಿ ನಡ್ಸ್ಕೊಳ್ತಿರೋ ಅಂಥವ್ರು ಈ ಸುದ್ದಿನ ನೋಡಲೇಬೇಕು. ಯಾಕಂದರೆ ಎಷ್ಟು ಜನ ಅನ್ಕೊಂಡ್ಬಿಟ್ಟಿದ್ದಾರೆ, ತಂದೆ ತಾಯಿ ಅವ್ರನ್ನ ಮನೆಯಿಂದ ಆಚೆ ಹಾಕಿದರೆ, ವೃದ್ಧಾಶ್ರಮಕ್ಕೆ ಕಳಿಸಿದ್ರೆ ಅಥವಾ ನೋಡ್ಕೊಳ್ದಿದ್ರೆ ನಮ್ಮನ್ನು ಯಾರು ಕೇಳೋರು ಇಲ್ಲ ಅಂಥೇಳಿ. ಕಾನೂನಲ್ಲೂ ಕೂಡ ಕೆಲವೊಂದಿಷ್ಟು ಕಾಯ್ದೆಗಳಿದ್ದಾವೆ. ಹಾಗಾಗಿನೇ ನೋಡಿ, ಕೃಷ್ಣ ಬೈರೇಗೌಡರು ನಿನ್ನೆ ಒಂದು ಮುಖ್ಯವಾದಂಥ ವಿಚಾರವನ್ನು ಪ್ರಸ್ತಾಪ ಮಾಡಿದರು. 2007ರಲ್ಲಿ ಬಂದಂಥ ಒಂದು ಕಾಯ್ದೆ, ಯಾರು ತಂದೆ ತಾಯಿಯನ್ನು ಆರೈಕೆ ಮಾಡೋದಿಲ್ವೋ, ಆರೈಕೆ ಅನ್ನೋದಕ್ಕಿಂತ ಅವರ ಒಂದು ಆಸ್ತಿ ವಿಲ್ ಬರ್ಸ್ಕೊಂಡಿರ್ತಾರೆ, ದಾನಪತ್ರ ಅಂತ ಹೇಳಿ. ಅಂದರೆ ತಂದೆ ತಾಯಿ ಆಸ್ತಿ ನನಗೆ ಬರಬೇಕು, ನನ್ನ ಮಗ ನನ್ನ ಹೆತ್ತಿದ್ದಾರೆ ಅವರು, ಆಯಿತು ನಿನ್ನ ಮಗ ನಿನಗೆ ಬಂದಿರುತ್ತೆ ಆಸ್ತಿ ಎಲ್ಲ ವಿಲ್ ಬರೆದಿಟ್ಟಿರ್ತಾರೆ. ನೀನೇನಾದರೂ ಅವ್ರನ್ನ ಕಡೆಗಣಿಸಿದ್ರೆ, ನೀನು ಅವ್ರನ್ನ ನೋಡ್ಕೊಳ್ಳದೇ ಇದ್ದರೆ ಅವ್ರ ಆಸ್ತಿ ನಿನಗೆ ಬರೋದಿಲ್ಲ. ನೋಡಿ ಎಂಥ ಅದ್ಭುತವಾಗಿದೆ ಇದು, ಎಂಥ ಮಹತ್ವವಾದಂಥ ಒಂದು ಕಾಯ್ದೆ ಇದು. 2007ರ ಒಂದು ಹಿರಿಯ ನಾಗರಿಕರ ನಿರ್ವಹಣೆ ಮತ್ತು ಕಲ್ಯಾಣ ಕಾಯ್ದೆ 2007. ಇದರಲ್ಲಿ ಆ ವಿಲ್ ಏನಿದೆ ಅದನ್ನು ವಾಪಸ್ ತೆಗೆದುಕೊಳ್ಳುವಂಥ ಅವಕಾಶ ಕಾನೂನಿಗಿದೆ ಮತ್ತು ಅದನ್ನು ಪೋಷಕರಿಗೆ ಕೊಡುವಂತಹ ಅವಕಾಶ ಕೂಡ ಕಾನೂನಲ್ಲಿದೆ. ಹಾಗಾಗಿ ಈಗ ಯಾರ್ಯಾರೆಲ್ಲ ತಂದೆ ತಾಯಿಯನ್ನ ವಯಸ್ಸಾದ ಕಾಲಕ್ಕೆ ನೋಡಿಕೊಳ್ಳೋದಿಲ್ವೋ, ವೃದ್ಧಾಶ್ರಮ ಕಳಿಸ್ತಿರೋ ಅಂಥವ್ರಿಗೆ ಸರಿಯಾದಂತಹ ಒಂದು ಶಿಕ್ಷೆ ಆಗುತ್ತೆ. ಹಾಗಾಗಿ ಇದನ್ನು ಸದ್ಬಳಕೆ ಮಾಡಿಕೊಳ್ಬೇಕು. ಎಲ್ಲ ನಾವು ಹೆತ್ತ ಮಕ್ಕಳಲ್ವಾ, ಅನುಭವಿಸ್ಲಿ, ಅಥವಾ ಅವ್ರಿಗೇನು ಇಲ್ಲ, ಅವ್ರಿಗೆ ಜಮೀನು, ಅವ್ರಿಗೆ ಸೈಟು ಅಥವಾ ಇನ್ನೊಂದೇನೋನೋ ಅಂಥೇಳಿ ನೀವು ಮರುಗಬೇಡಿ. ನೀವು ಅವ್ರನ್ನ ಹೇಗೆ ಸಾಕಿ ಸಲುಹಿ ಹೆತ್ತು ಬೆಳೆಸಿರ್ತೀರಲ್ವಾ, ನಿಮ್ಮ ನೋಡ್ಕೊಳ್ಬೇಕಾದಂಥ ಕರ್ತವ್ಯ ಅವ್ರದ್ದು. ಆದರೆ ಅವರು ದೊಡ್ಡವರಾದ ಮೇಲೆ ಸಾಕಷ್ಟು ರೀತಿಯಾದಂಥ ಬೆಳವಣಿಗೆ ಅಥವಾ ಅವರು ಹಣ ಮಾಡಿದ ಮೇಲೆ ನಿಮ್ಮ ನೋಡ್ಕೊಳ್ಳೋಕ್ಕಾಗದೆ ಎಷ್ಟೋ ಜನರನ್ನ ಬೀದಿಗೆ ತಳ್ಳೋದು ನಾವು ನೋಡ್ತಾ ಇರ್ತೀವಿ. ಬಟ್ ಈ ಕಾಯ್ದೆ ಇದೆಯಲ್ವ, ಸಮರ್ಪಕವಾಗಿ ಅನುಷ್ಠಾನ ಆಗಿದೆ. ಬಟ್ ಅದು ಭಾಳಷ್ಟು ಜನರಿಗೆ ಗೊತ್ತಿಲ್ಲ ಕಾನೂನಲ್ಲಿ ಅವಕಾಶ ಇದೆಯಾ ಇಲ್ವಾ ಅಂಥೇಳಿ. ಬಟ್ ಖಂಡಿತವಾಗ್ಲೂ ನೀವು ಜಿಲ್ಲಾಧಿಕಾರಿಗಳು ಅಥವಾ ಸ್ಥಳೀಯ ಪೊಲೀಸರ ಮೂಲಕ ಕಾನೂನಾತ್ಮಕವಾಗಿ ಹೋಗ್ಬೋದು. ಇದಕ್ಕೆ ಖಂಡಿತವಾಗ್ಲೂ ಶಿಕ್ಷೆ ಆಗೇ ಆಗುತ್ತೆ. ಎಸ್ ಜೀವನ್.